ಜಾತಿ ಜನಗಣತಿ ವಿಚಾರವಾಗಿ ಮಾತನಾಡುವುದಕ್ಕೆ ನಮ್ಮೊಟ್ಟಿಗಿದ್ದಾರೆ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾಗಿರುವಂತಹ ರಘುನಾಥ್ ಅವರು. ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ, ಯಾವ ಕಾರಣಕ್ಕಾಗಿ ಇತ್ತೀಚೆಗೆ ಒಂದಷ್ಟು ಧ್ವನಿಗಳು ಕೇಳಿ ಬರ್ತಾ ಇರುವಂತದ್ದು ಅಂತ ಹೇಳಿ. ಸರ್, ಈಗ ಜಾತಿ ಜನಗಣತಿ ವಿಚಾರವಾಗಿ ಸಾಕಷ್ಟು ಧ್ವನಿಗಳು ಕೇಳಿ ಬರ್ತಾ ಇರುವಂತದ್ದು, ಅದರಲ್ಲೂ ತಮ್ಮ ಸಮುದಾಯದಲ್ಲೂ ಸಹ ಈ ವಿಚಾರವಾಗಿ ಒಂದಷ್ಟು ಏರು ಧ್ವನಿಗಳು ಕೇಳಿ ಬರ್ತಾ ಇದ್ದಾವೆ, ತಾವೇನ್ ಹೇಳ್ತೀರಾ?
ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಈ ತಿಂಗಳಿಂದ ಜಾತಿ ಜನಗಣತಿ ಪ್ರಾರಂಭ ಆಗತ್ತೆ ಅಂತ ಹೇಳಿ ಕಳೆದ ತಿಂಗಳು ಇಪ್ಪತ್ತೆರಡನೇ ತಾರೀಕು ಆಗಸ್ಟು ಕನ್ನಡ ಪತ್ರಿಕೆಗಳಲ್ಲಿ ಮತ್ತು ಇಂಗ್ಲೀಷ್ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಹಾಕಿದ್ದಾರೆ. ಬ್ಯಾಕ್ವರ್ಡ್ ಕಮಿಷನ್ ಅಂದರೆ ಹಿಂದುಳಿದ ವರ್ಗ ಆಯೋಗದವರು ಇದನ್ನು ಪಬ್ಲಿಷ್ ಮಾಡಿದ್ದಾರೆ. ಅದರಲ್ಲಿ ಯಾಕೆ ಹೆಚ್ಚು ವಿಚಾರಗಳು ಹೊರಗಡೆ ಬಂದಿದೆ ಅಂತ ಹೇಳಿದ್ರೆ, ನಮಗೆ ಸೀಮಿತವಾಗಿ ಮಾತಾಡೋದು ಅಂತಂದರೆ ಬ್ರಾಹ್ಮಣ ಕ್ರಿಸ್ಟಿಯನ್ನು, ಕರ್ನಾಟಕ ಮುಜಾವರ್ ಮುಸ್ಲಿಂ ಕ್ರಿಸ್ಟಿಯನ್ನು ಬ್ರಾಹ್ಮಣ ಮತ್ತು ವ್ಯಾಸ ಬ್ರಾಹ್ಮಣ ಕ್ರಿಸ್ಟಿಯನ್, ಈ ರೀತಿಯಾಗಿ ಮೂರ್ನಾಲ್ಕು ಬ್ರಾಹ್ಮಣ ಕ್ರಿಸ್ಟಿಯನ್ರನ್ನ ಮತ್ತು ಮುಸ್ಲಿಂ ಕ್ರಿಸ್ಟಿಯನ್ ಬ್ರಾಹ್ಮಣರನ್ನ ಇಲ್ಲಿ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ನಮ್ಮಲ್ಲಿ ಇಲ್ಲದೇ ಇರುವಂಥ ಜಾತಿಗಳನ್ನ ನಮ್ಮ ಸಮಾಜದಲ್ಲಿ ಹುಟ್ಟಾಕುವಂಥ ಪ್ರಯತ್ನ ಮಾಡಿದ್ದಾರೆ ಈ ಒಂದು ಪಬ್ಲಿಕೇಶನ್ ಮಾಡೋವಾಗ ಅಂಥೇಳಿ ಇದು ಮೊದಲನೇದಾಗಿ ಒಂದು ಕೂಗೆದ್ದಿರುವಂಥದ್ದು. ಇನ್ನು ಎರಡನೇದು, ಕಾಂತರಾಜ್ ಆಯೋಗದ ವರದಿ ಇಲ್ಲಿವರೆಗೆ ಹೊರಗಡೆನೇ ಬರಲಿಲ್ಲ. ಅದು ಅವೈಜ್ಞಾನಿಕವಾಗಿ ಮಾಡಲಾಗಿದೆ ಅಂಥೇಳಿ ಆ ಕೂಗಿದ್ದಿದ್ರಿಂದ ಅದು ಹೊರಗಡೆ ಬಂದಿಲ್ಲ. ನಮ್ಮ ವಿಚಾರ ಇದರಲ್ಲಿ ಏನು ಅಂತ ಹೇಳಿದ್ರೆ, backward class act nineteen ninety ಫೈವ್ನಲ್ಲಿ ಬಂದಿದ್ದು. ಇದು ಹತ್ತು ವರ್ಷಕ್ಕೆ ಒಂದು ಸತಿ ಇದರಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಒಂದು ಸಮೀಕ್ಷೆ ನಡೆಸಬೇಕು ಅಂತ ಕಾನೂನಿನಲ್ಲಿದೆ. ಕಳೆದ ಮೂವತ್ತು ವರ್ಷದಲ್ಲಿ ಎಷ್ಟು ಸಮೀಕ್ಷೆ ಮಾಡಲಾಗಿದೆ ಮತ್ತು ಈ ಕಳೆದ ಮೂವತ್ತು ವರ್ಷದಲ್ಲಿ ಎಷ್ಟು ಕುಟುಂಬಗಳು ಈ ಹಿಂದುಳಿದ ವರ್ಗದಿಂದ ಹೊರಗಡೆ ಬಂದಿದ್ದಾರೆ, ಇದರದ್ದು ಮಾಹಿತಿ ಕೂಡ ಹಿಂದುಳಿದ ವರ್ಗ ಆಯೋಗ ಈಗಾಗಲೇ ಪ್ರಚಾರ ಮಾಡಬೇಕಾಗಿತ್ತು. ಈ ಲಾಸ್ಟ್ ತರ್ಟಿ ಇಯರ್ಸ್ನಲ್ಲಿ ಏನು ಡೆವಲಪ್ಮೆಂಟ್ ಮಾಡಿದ್ದೀವಿ ನಾವು, ಇದರ ಮುಖಾಂತರವಾಗಿ ಎಷ್ಟು ಹೊರಗಡೆಗೆ ಬಂದಿದ್ದಾರೆ ಅನ್ನೋದನ್ನು ಫಸ್ಟು ಅದನ್ನು ತಿಳಿಸ್ಬೇಕಾಗಿತ್ತು. ಮತ್ತು ಎರಡನೇದು, ಇಡೀ ರಾಜ್ಯದಲ್ಲಿ ಅನೇಕ ಧರ್ಮಗುರುಗಳು ಮಾತಾಡ್ತಾ ಇದ್ದಾರೆ, ಒಳ ಮೀಸಲಾತಿಗಳು ಇನ್ನೊಂದು ಮತ್ತೊಂದು ಮತ್ತು ಹಿಂದೂ ಸಮಾಜನ ಒಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಬಂದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಇದೇನು ಗೊತ್ತಿಲ್ಲ ಅಂತೇನಿಲ್ಲ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಮೇಜರ್ ಜಾತಿಗಳ ಮುಖಂಡರುಗಳನ್ನ ಕರೆಸಿ ಒಂದು ಚರ್ಚೆ ನಡೆಸಿ ಅದು ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು, ಬ್ರಾಹ್ಮಣರಿರ್ಬೋದು, ಕುರುಬ್ರಿರ್ಬೋದು, ಹೀಗೆ ನಾನಾ ಜಾತಿಯ ಮುಖಂಡರುಗಳನ್ನೆಲ್ಲರನ್ನೂ ಕರೆಸಿ ಅವ್ರ ಮುಖಾಂತರವಾಗಿ ನಿಮ್ಮಲ್ಲಿ ಎಷ್ಟು ಉಪಪಂಗಡಗಳಿದೆ, ಏನೆಲ್ಲ ಮಾಹಿತಿಗಳನ್ನ ನೀವು ಕೊಡ್ತೀರಾ, ಅದ್ರ ಮೇಲೆ ಹೇಗೆ ಸರ್ವೆ ಮಾಡ್ಬೋದು ನಾವು ಅಂತ ಹೇಳಿ ಬ್ಯಾಕ್ವರ್ಡ್ ಕಮಿಷನ್ ಆಗಲಿ ಸರ್ಕಾರ ಆಗಲಿ ಇದ್ರ ಬಗ್ಗೆ ಮಾಹಿತಿನ ತರಿಸ್ಕೋಬೋದಾಗಿತ್ತು. ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಸರ್ವೆ ಮಾಡಲಿಕ್ಕೆ ನಾವು ಕೂಡ ಅವ್ರ ಜೊತೆಗೆ ಸರ್ಕಾರ ಜೊತೆ ಕೈ ಜೋಡಿಸ್ತಾ ಇದ್ವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಈ ಎಲ್ಲ ಬೆಳವಣಿಗೆಗಳನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ಸರ್ಕಾರ ಈ ಜಾತಿ ಜನಗಣತಿಯಲ್ಲಿ ಒಂದ್ ಸ್ವಲ್ಪ ವಿಫಲ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳಿಗೆ ತಾವೇನ್ ಹೇಳ್ತೀರಾ?
ಇದು ನಾ ಮೊದಲೇ ಹೇಳ್ದಾಗೆ ಎಲ್ಲರನ್ನೂ ಸೇರಿಸಿ ಎಲ್ಲರನ್ನೂ ಒಂದು ಕಾನ್ಫಿಡೆನ್ಸಿಗೆ ತಗೊಂಡು ಈ ಒಂದೇನಾದರೂ ಕೆಲಸ ಮಾಡೋದೇ ಆದರೆ ಎಲ್ಲರೂ ಕೋಆಪ್ರೇಟ್ ಮಾಡ್ತಾರೆ, ಯಾರೂ ಕೂಡ ವಿರೋಧ ಮಾಡಲ್ಲ. ಮತ್ತು ನಾವು ಹೇಳೋದು ಅಂತ ಹೇಳಿದ್ರೆ ಈ ರೀತಿಯಾಗಿ ಅವೈಜ್ಞಾನಿಕವಾಗಿ ಚಿಂತನೆಗಳನ್ನ ಹೊರಗಡೆ ಹಾಕಿದ್ರೆ ಅಲ್ಲಿ ಫೈಲ್ ಆಗುತ್ತೆ. ಇದು ಕಾಂತರಾಜು ವರದಿ ಆಯೋಗ ಫೈಲ್ ಆಗಿರೋದೇ ಅದಕ್ಕೆ ಅಂತ ಎಲ್ಲರೂ ಹೇಳ್ತಾರೆ. ಈಗಲೂ ಕೂಡ ಕಳೆದ ಬಾರಿನೇ ಸುಮಾರು ಒಂದು ನೂರೈವತ್ತು ಕೋಟಿನೋ ಇನ್ನೂರು ಕೋಟಿನೋ ಖರ್ಚು ಮಾಡಿದ್ದಾರೆ. ಈಗ ಮತ್ತೆ ನಾನ್ನೂರ ಇಪ್ಪತ್ತೈದು ಕೋಟಿ ಖರ್ಚು ಮಾಡೋಕ್ಕೆ ಹೊರಟಿದ್ದಾರೆ. ಮತ್ತು ಅದು ಫೇಲ್ ಆಗಬಾರ್ದು ಅನ್ನೋದು ನಮ್ಮದು ಇಚ್ಛೆ ಇದೆ. ಯಾಕೆಂದರೆ ಅಲ್ಟಿಮೇಟ್ಲಿ ಅದು ಸರ್ಕಾರದ ಹಣ, ಸಾರ್ವಜನಿಕರ ಹಣ, ಯಾವುದೂ ಕೂಡ ಮೋಸದಿಂದ ಹಾ ಈ ರೀತಿಯಾಗಿ ಖರ್ಚು ಹಾಳಾಗ ಖರ್ಚಾಗಬಾರ್ದು, ಹಾಳಾಗಬಾರ್ದು ಅನ್ನುವಂಥದ್ದು ನಮ್ಮದು ಒಂದು ಕಳಜಿ ಕಾಳ ಕಾಳಜಿ ಇದೆ. ಆದರೆ ಇದನ್ನೇ ಮುಂದುವರಿಸ್ತಾರೆ ಅಂದರೆ ನಾವು ಕೂಡ ಅದರಲ್ಲಿ ಯಾವ ರೀತಿಯಲ್ಲಿ ವಿರೋಧ ವ್ಯಕ್ತಪಡಿಸ್ಬೇಕು ಅದನ್ನೆಲ್ಲ ವ್ಯಕ್ತಪಡಿಸಿ ನಾವು ಅಬ್ಜೆಕ್ಷನ್ ಕೂಡ ಫೈಲ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನೇ ಮುಂದುವರಿಸ್ತೀವಿ ಅಂತ ಹೇಳೋದಾದರೆ ನಾವು ಕೂಡ ನ್ಯಾಯಾಲಯದ ಬಾಗಿಲು ತಟ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಸರ್, ಈಗ ತಾವು ಮಾತಾಡ್ತಾ ಹೇಳಿದ್ರಿ ನಾವು ಈಗಾಗ್ಲೇ ಮನವಿಯನ್ನ ಸಹ ಮಾಡಿದೀವಿ ಅಂತ ಹೇಳಿ, ಅದಕ್ಕೆ ಏನಾದ್ರೂ ಪ್ರತಿ ಉತ್ತರ ಬಂದಿದ್ಯಾ ಹೇಗೆ?
ನಾವು ಹದಿನೈದು ಪೇಜಿನ ಒಂದು ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀವಿ.
ಏನೆಲ್ಲ ವಿಚಾರಗಳನ್ನ?
ನಾವು ನಾವು ಸಾಕಷ್ಟು ಅಂದರೆ ಈ ರೀತಿಯಾಗಿ ಬ್ರಾಹ್ಮಣ ಕ್ರಿಸ್ಟಿಯನ್ರನ್ನ, ಬ್ರಾಹ್ಮಣ ಮುಸ್ಲಿಮನ್ನ ಈ ರೀತಿಯಾಗಿ ತಂದಿರೋದು ಸರಿ ಅಲ್ಲ, ಇದನ್ನು ತೆಗಿಬೇಕು ಅಂತ ಹೇಳಿ ಎಲ್ಲ ನಾವು ನಾವು ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀವಿ. ನಮ್ಮನ್ನು ಕರೆಸಿ ನಮಗೊಂದು ಅವಕಾಶ ಕೊಡಿ, ನಮ್ಮಲ್ಲಿರೋ ವಿಚಾರಗಳನ್ನೆಲ್ಲ ನಿಮಗೆ ತಿಳಿಸ್ತೀವಿ ಅಂತ ಕೂಡ ಹೇಳಿದ್ದೀವಿ. ಯಾವುದಕ್ಕೂ ಅವರೇನು ನಮ್ಮ ಅಬ್ಜೆಕ್ಷನ್ ಫೈಲ್ ಮಾಡಿದ್ದಕ್ಕೆ ಇವತ್ತುವರೆಗೂ ನಮ್ಮನ್ನೇನು ಕನ್ಸಿಡರ್ ಮಾಡಲಿಲ್ಲ. ಅಂದರೆ ಮೊದಲೇ ಒಂದು ಪ್ರೀ ಡಿಟರ್ಮೈನ್ಡ್ ಆ್ಯಟಿಟ್ಯೂಡ್ನಲ್ಲಿ ಇದ್ದಾರೆ ಅವರು, ಈ ನಾವು ಮಾಡೋದೇ ಹೀಗೆ ಅನ್ನೋ ಒಂದು ರೀತಿಯಲ್ಲಿ ಅವರು ಮುಂದೆ ಹೋಗ್ತಾ ಇದ್ದಾರೆ ಅಂತ ಅನಿಸಿದೆ. ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮ ಅಬ್ಜೆಕ್ಷನ್ ಏನು ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ಏನು ಧೋರಣೆ ಇದೆ ಅಂತ ಹೇಳಿದ್ರೆ ಬ್ರಾಹ್ಮಣರು ಅಂದರೆ ಮುಂದುವರೆದವರು, ಹಾಗಾಗಿ ಅವ್ರನ್ನ ಮುಂದುವರ್ಗದ ಮುಂದುವರೆದ ಜನಾಂಗ ಅಂತೇಳಿ ನಾವು ಮೊದಲೇ ತೀರ್ಮಾನ ಮಾಡಬೇಕಾಗಿರೋದ್ರಿಂದ ಅವ್ರ ಹತ್ರ ನಾವೇನು ಕೇಳಬೇಕಾಗಿಲ್ಲ ಅನ್ನುವಂಥ ಒಂದು ಧೋರಣೆ ಕೂಡ ಅವ್ರು ತೊಗೊಂಡಿರೋದ್ರಿಂದ ಮೇ ಬಿ ಆ ದೃಷ್ಟಿಯಿಂದ ನಮ್ಮನ್ನು ಅವ್ರು ಯಾವುದು ಕೂಡ ಕರೀತಾ ಇಲ್ಲ ಅಂತ ಅನಿಸುತ್ತೆ.
ಕ್ರಿಶ್ಚಿಯನ್ ಸಮುದಾಯದಲ್ಲಿ ಹಿಂದೂ ಉಪಜಾತಿಗಳ ಸೇರ್ಪಡೆಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ಈ ಕುರಿತಂತೆ ಮುಂದಿನ ದಿನಮಾನಗಳಲ್ಲಿ ನೀವು ಏನಾದ್ರೂ ಕ್ರಮಗಳನ್ನ ಕೈಗೊಳ್ತೀರಾ?
ಈಗ ಇವತ್ತು ಕೂಡ ಒಂದು ದುಂಡು ಮೇಜಿನ ಸಭೆ ನಡೆದಿದೆ ಕ್ಯಾಪಿಟಲ್ ಹೋಟ್ಲಲ್ಲಿ. ಅಲ್ಲಿ ಎಲ್ಲ ಜಾತಿಯ ಮುಖಂಡರುಗಳು ಸೇರಿ ಇವತ್ತೊಂದು ಚರ್ಚೆ ಮಾಡಿದ್ದಾರೆ. ಅಲ್ಲಿ ಇದ್ದಿದ್ದೇ ವಿಚಾರ ಈ ಹಿಂದೂ ಧರ್ಮದಲ್ಲಿ ಕ್ರೈಸ್ತ ಧರ್ಮ ನಮ್ಮ ನುಗ್ಗಿಸ್ತಾ ಇರೋದು ಅಂತಲೇ ಒಂದು ಹೆಡ್ಡಿಂಗ್ ಇದೆ. ಅದರಲ್ಲಿ ಒಂದು ಪಟ್ಟಿ ಮಾಡಲಾಗಿದೆ. ಸುಮಾರು ನಲವತ್ತೇಳು ಕ್ರೈಸ್ತರ ಉಪಜಾತಿಗಳನ್ನ ಈ ಹಿಂದೂ ಸಮಾಜದಲ್ಲಿ ಸೇರಿಸಿದ್ದಾರೆ ಅಂಥೇಳಿ ಇವತ್ತೊಂದು ಪಟ್ಟಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಅದರಲ್ಲಿ ಆ ನಲವತ್ತೇಳು ಅವರೇನು ತೋರಿಸಿದ್ದಾರೆ, ಅದರಲ್ಲಿ ನಮ್ಮ ಬ್ರಾಹ್ಮಣರದ್ದು ಮೂರು ತೋರಿಸಿದ್ದಾರೆ. ಈ ದೃಷ್ಟಿಯಲ್ಲಿ ಇದನ್ನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ ಒಂದು ಧ್ವನಿ ತೆಗೆದಿದ್ದಾರೆ. ಅದಕ್ಕೆ ನಾವು ಕೂಡ ಎಲ್ಲರೂ ನಾವೆಲ್ಲ ಹಿಂದೂ ಸಮಾಜದ ಭಾಗವಾಗಿರೋದ್ರಿಂದ ಅವ್ರ ಜೊತೆ ಎಲ್ಲರ ಜೊತೆ ಸೇರಿ ನಾವು ಖಂಡಿತವಾಗ್ಲೂ ಇದೆಲ್ಲವನ್ನು ತೆಗೆಸೋದಕ್ಕೆ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಸರ್, ಈಗ ಕನ್ವರ್ಟ್ ಆಗಿರುವಂತವ್ರು ಕ್ರಿಶ್ಚಿಯನ್ ಜೊತೆಗೆ ಮುಂದೆ ಬ್ರಾಹ್ಮಣ ಅನ್ನುವಂಥದ್ದನ್ನ ಹೆಚ್ಚಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಈ ವಿಚಾರವಾಗಿ ತಾವೇನಾದ್ರೂ ಸಿ ಎಂ ಅವರಿಗೆ ಕನ್ವರ್ಟ್ ಆಗುವುದಕ್ಕೆ ಕಡಿವಾಣ ಹಾಕ್ಲಿ ಅನ್ನುವಂತಹದ್ದು ಏನಾದ್ರೂ ಮನವಿ ಪತ್ರ ಸಲ್ಲಿಸಿದ್ರೆ ಅದಕ್ಕೆ ಇದಕ್ಕೆ ತಮ್ಮ ಪ್ರತ್ಯುತ್ತರ ಏನ್ ಹೇಳ್ತೀರಿ?
ನಾವು ಕನ್ವರ್ಷನ್ ಬಗ್ಗೆ ನಾವು ಯಾವುದೇ ಏನು ಅಬ್ಜೆಕ್ಷನ್ ಫೈಲ್ ಮಾಡಲಿಲ್ಲ ಇವತ್ತುವರೆಗೆ. ನಾವು ಈ ಸೋಷಿಯಲ್ ಸರ್ವೆ ಏನು ಮಾಡ್ತೇನೆ ಅಂತ ಹೇಳ್ತಾರೆ, ಅದರ ಬಗ್ಗೆ ಈ ರೀತಿಯಾದಂಥ ಒಂದು ಪಟ್ಟಿ ಬಿಡುಗಡೆ ಮಾಡಿರೋದ್ರ ಬಗ್ಗೆ ನಾವು ಚೀಫ್ ಸೆಕ್ರೆಟರಿ ಅವ್ರಿಗೂ ಪತ್ರ ಬರೆದಿದ್ದೀವಿ, backward classes commission ಅವ್ರಿಗೂ ಪತ್ರ ಬರೆದಿದ್ದೀವಿ. ಇದನ್ನು ಮುಂದುವರಿಸಬೇಡಿ ಅಂತ ಹೇಳಿ ನಾವು ಸಿ ಎಮ್ಗೂ ಕೂಡ ಮನವಿ ಮಾಡ್ತೀವಿ. ಯಾಕೆ ಅಂದರೆ ಹಿಂದೂ ಸಮಾಜ ಹಿಂದೂ ಸಮಾಜನೇ, ಕ್ರಿಶ್ಚಿಯನ್ ಸಮಾಜ ಕ್ರಿಶ್ಚಿಯನ್ ಸಮಾಜನೇ. ಇದನ್ನು ಯಾರೂ ಕೂಡ ಈ ನಮ್ಮ ಹಿಂದೂ ಸಮಾಜನ ಒಡಿಬಾರ್ದು ಅನ್ನೋದು ನಮ್ಮದು ಕೂಡ ಒಂದು ಆಗ್ರಹ ಇರ್ತದೆ.
Yes, thank you sir. Yes, ಇದಿಷ್ಟು ಜಾತಿ ಜನಗಣತಿಯ ಬಗ್ಗೆ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾಗಿರುವಂತಹ ರಘುನಾಥ್ ಅವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, ashwaveega news, ಬೆಂಗಳೂರು.